Hi friends, welcome back SunilPriya YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತ ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತೇನು ವಿಷಯ ಅಂದರೆ, ನನ್ನ ಮಗಳ ಸ್ಕೂಲಲ್ಲಿ ಆ್ಯನ್ಯುವಲ್ ಡ್ಯಾನ್ಸ್ ಇದೆ. ಆ ಫಂಕ್ಷನಿಗೆ ಹೋಗ್ತಾ ಇದ್ದೀವಿ. ಇಷ್ಟೊತ್ತಾಯಿತು, ಎಲ್ಲ ಕೆಲಸ ಮುಗಿಸಿ ರೆಡಿ ಆಗೋಷ್ಟರಲ್ಲಿ ಒಂದು ಫೋರ್ ಓ ಕ್ಲಾಕ್ಗೆ ಸ್ಟಾರ್ಟ್ ಆಗುತ್ತೆ. ಇವಾಗ ಒಂದು ಮೂರುವರೆ ಟೈಮ್ ಬಂದು ಇವಾಗ ಹೊರಟಿದ್ದೀವಿ. ನನ್ನ ಮಗಳು ಕೂಡ ರೆಡಿಯಾಗಿದ್ದಾಳೆ. ಆ ಏನಗಾನ
ಹಾಯ್.
ನಾನು ಮತ್ತು ಅಜ್ಜಿ, ಪಾಪು
ಎಲ್ಲರೂ ಕೂಡ ಹೊರಟ್ವಿ. ಇನ್ನು ಆಟೋದವರು ಬಂದಿದ್ದೀನಿ ಅಂತ ಹೇಳಿ ಕಾಲ್ ಮಾಡಿದರು. ಸರಿ ಅಂದ್ಬಿಟ್ಟು ಹೋಗೋಣ ಅಂತ ಹೇಳಿ ಎಲ್ಲರೂ ಹೊರಟ್ವಿ. ಇನ್ನು ನನ್ನ ಮಗಳು ಕಾಸ್ಟ್ಯೂಮ್ ಅಂತೂ ಮನೆಗೆ ಕೊಟ್ಟಿದ್ದರು, ಮನೆಯಿಂದನೇ ರೆಡಿ ಮಾಡ್ಕೊ ಬರಬೇಕು ಅಂತ ಹೇಳಿದರು. ಹಾಗಾಗಿ ಮನೇಲೇ ಎಲ್ಲ ಅವಳಿಗೆ ರೆಡಿ ಮಾಡ್ಕೊಂಡು ರೆಡಿ ಮಾಡಿಸ್ಕೊಂಡು ಕರ್ಕೊಂಡು ಹೋಗ್ತಾಯಿದ್ದೆ. ಇನ್ನು ಆಟೋದವರು ಬಂದು ವೆಯ್ಟ್ ಮಾಡ್ತಾಯಿದ್ರು. ಸರಿ ಅಂತ ಹೇಳ್ಬಿಟ್ಟು ಹೊರಟ್ವಿ. ಅಲ್ಲೇ ಸ್ವಲ್ಪ ಮುಂದೆ ಅವ್ರ ಫ್ರೆಂಡು ಕೂಡ ಬಂದು ಜಾಯಿನ್ ಆದರು. ಅವ್ರ ಫ್ರೆಂಡ್ ಅಮ್ಮಂಗೆ ನಾನು ಫೋನ್ ಮಾಡಿ ಹೇಳಿದ್ದೆ, ಎಲ್ಲರೂ ಒಟ್ಟಿಗೆ ಹೋಗೋಣ ಆಟೋದಲ್ಲಿ ಅಂತಂತ ಹೇಳಿ ಸ್ವಲ್ಪ ಎಲ್ಲ ಮಾತಾಡಿಕೊಂಡು ಸ್ಕೂಲ್ ಹತ್ರ ಹೋದ್ವಿ. ಆ ಸ್ಕೂಲ್ ಹತ್ರ ಅಂದರೆ ಸ್ಕೂಲ್ ಹತ್ರ ಹೋಗಲಿಲ್ಲ, ಅಲ್ಲೇ ಮಂಡ್ಯದಲ್ಲೇ ಅಂಬೇಡ್ಕರ್ ಭವನ ಅಂತ ಇದೆ, ಅಲ್ಲಿ ಫಂಕ್ಷನ್ ಅರೇಂಜ್ ಮಾಡಿದ್ದಿತ್ತು. ಅಲ್ಲಿ ತುಂಬಾ ದೊಡ್ಡದಾಗಿದೆ ಅಲ್ಲ ಹಾಲು, ಹಾಗಾಗಿ ಅಲ್ಲಿ ಫಂಕ್ಷನ್ ಅರೇಂಜ್ ಮಾಡಿದರು. ಇನ್ನು ಹೋಗ್ತಾನೆ ಸ್ವಲ್ಪ ಅಟ್ರಾಕ್ಷನಾಗಿ ಎಲ್ಲ ಸ್ವಲ್ಪ ಎಲ್ಲ ಡೆಕೋರೇಟ್ ಮಾಡಿದರು, ತುಂಬಾ ಇಷ್ಟ ಆಯಿತು. ಇನ್ನು ನಾವೇ ಅಲ್ಲಿ ಫಂಕ್ಷನ್ ಸ್ಟಾರ್ಟ್ ಆಗಿಬಿಟ್ಟಿದೆ ಅಂತ ಅಂದ್ಕೊಂಡು ಬಂದ್ವಿ, ಆದರೆ ಫಂಕ್ಷನ್ ಇನ್ನೂ ಕೂಡ ಸ್ಟಾರ್ಟ್ ಆಗಿರಲಿಲ್ಲ. ಈಗ ಎಲ್ಲ ಪೇರೆಂಟ್ಸ್ ಕೂಡ ಬರ್ತಾಯಿದ್ರು. ಇನ್ನು ನನ್ನ ಮಗಳಿಗಂತೂ ತುಂಬಾ ಖುಷಿ ಜಾಸ್ತಿ ಆಗಿಬಿಟ್ಟಿತ್ತು. ನಾನು ಎಷ್ಟು ಬೇಗ ಡ್ಯಾನ್ಸ್ ಮಾಡ್ತೀನೋ, ಎಷ್ಟು ಬೇಗ ಸ್ಟೇಜ್ ಮೇಲೆ ಹೋಗ್ತೀನೋ ಅಂತಂತ ಹೇಳಿ ಅವಳು ಓಡಿ ಓಡಿ ಹೋಗ್ತಾಯಿದ್ಲು. ಇನ್ನು ಮಕ್ಕಳನ್ನೆಲ್ಲ ನಾವು ನೋಡಿದ್ರೆ ಒಳಗೋಗಿ ಎಲ್ಲ ಒಬ್ರನ್ನೊಬ್ರು ತುಂಬ ಅಟ್ರಾಕ್ಷನಾಗಿ ಕ್ಯೂಟ್ ಕ್ಯೂಟಾಗಿ ಕಾಣಿಸ್ತಾ ಇದ್ದರು. ತುಂಬ ಚೆನ್ನಾಗಿ ಎಲ್ಲ ರೆಡಿ ಆಗಿದ್ದರು. ಇನ್ನು ಫಂಕ್ಷನ್ ಸ್ಟಾರ್ಟ್ ಆಗಿರಲಿಲ್ಲ. ಸರಿ ಹೊರಗಡೆ ಸ್ವಲ್ಪ ಎಲ್ಲ ಓಡಾಡ್ಕೊಂಡು ಬರೋಣ ಅಂತಂತ ಹೇಳ್ಬಿಟ್ಟು ನಾನಿಲ್ಲಿ ಹೊರಗಡೆ ಬಂದೆ. ಇಲ್ಲಿ ನೋಡಿದರೆ ಟೀಚರ್ಸು ಕೂಡ ತುಂಬ ಚೆನ್ನಾಗಿ ರೆಡಿಯಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾಯಿದ್ರು. ಮಕ್ಕಳನ್ನೆಲ್ಲ ಒಂದು ಕಡೆ ಕೂರಿಸಿದ್ರು. ಇನ್ನು ನನ್ನ ಮಗ್ಳಿಗೆ ನೈ ಪಾಲಿಷ್ ಹಾಕಿರಲಿಲ್ಲ. ಇನ್ನು ಅವ್ರ ಫ್ರೆಂಡಮ್ಮ ತೊಗೊಬಂದಿರೋ ನೈ ಪಾಲಿಶು ಅಂತಂತ ಹೇಳ್ಬಿಟ್ಟು ಬ್ಲ್ಯಾಕ್ ಕಲರ್ ನೈ ಪಾಲಿಷ್ ಹಾಕಬೇಕಾಗಿತ್ತು, ಹಾಕಿರಲಿಲ್ಲ. ಅವ್ರು ಕೊಟ್ಟರು. ಸರಿ ಅಂತ ಹೇಳ್ಬಿಟ್ಟು ಅವಳಿಗೆ ನೈ ಪಾಲಿಷ್ ಹಾಕ್ಕೊಡ್ತಾ ಇದ್ದೀನಿ. ಅವರಿಗೆ thanks ಹೇಳ್ತೀನಿ ಕೊಟ್ಟಿದ್ದಕ್ಕೆ. ಇನ್ನು ನನ್ನ ಮಗಳು ಕ್ಲಾಸ್ಮೇಟ್ ಹುಡುಗಿ ಬಂದ್ಬಿಟ್ಟು, ಆಂಟಿ ಇದು ಹೇರ್ ಬ್ಯಾಂಡ್ ಕಳೆದೋಗಿದೆ, ಅದನ್ನು ಹಾಕ್ಕೊಡಿ ಅಂತಂತ ಹೇಳಿದ್ಲು. ಸರಿ ಅಂತ ಹೇಳ್ಬಿಟ್ಟು ನಾನು ಆ ಹುಡುಗಿಗೆ ಹೇರ್ ಬ್ಯಾಂಡ್ ಕೂಡ ಹಾಕ್ತಾಯಿದ್ದೆ. ನನಗಂತೂ ಫಸ್ಟೇ ಮಕ್ಕಳನ್ನ ರೆಡಿ ಮಾಡೋದು ತುಂಬಾ ಇಷ್ಟ. ಇನ್ನು ಅವ್ರು ಕೇಳೋದು ಹೆಚ್ಚ, ನಾನು ಹಾಕ್ಕೊಡೋದು ಹೆಚ್ಚು ಅಲ್ವಾ. ಅವರಿಗೂ ಕೂಡ ಎಲ್ಲ ಹಾಕ್ಕೊಟ್ಬಿಟ್ಟು ಸರಿ ಅಂತ ಹೇಳಿ ಇನ್ನು ಅಲ್ಲೇ ಊಟ ಎಲ್ಲ ಅರೇಂಜ್ ಮಾಡಿದರು ಅಂತ ಹೇಳ್ಬಿಟ್ಟು ಊಟ ಮಾಡೋಣ ಅಂತ ಹೇಳ್ಬಿಟ್ಟು ನಾವು ಊಟ ಮಾಡೋಕ್ಕೋದ್ವಿ. ಇನ್ನು ಊಟಕ್ಕೆ ಅಂತ ಹೇಳಿ ಪಲಾವ್ ಮತ್ತು ಕೇಸರಿ ಬಾತ್ ಮಾಡಿದರು. ತುಂಬಾ ಚೆನ್ನಾಗಿತ್ತು ಪಲಾವಂತೂ. ಇವ್ರು ಬಂದು ನನ್ನ ಮಗಳು ಫ್ರೆಂಡ್ ಸಾನ್ವಿಯವರ ತಮ್ಮ, ಮತ್ತು ಇವರು ಅವರಮ್ಮ ದಿವ್ಯಾ ಅಂತ ಹೇಳಿ ನನಗೂ ಕೂಡ ಫ್ರೆಂಡ್ ಅವರು. ಇನ್ನೆಲ್ಲರೂ ಊಟ ಮಾಡಿಕೊಂಡು ಇನ್ನು ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾಯಿದ್ದೆ. ಅಲ್ಲಿ ನೋಡಿದ್ರೆ ನನ್ನ ಮಗಳು ಕ್ಲಾಸ್ ಟೀಚರ್ ಇದೆ ಮ್ಯಾಮ್ ಅಂತ ಹೇಳಿ ಅವರು ಮಕ್ಳಿಗೆಲ್ಲರ್ಗು ಊಟ ತಿನ್ನಿಸ್ತಾಯಿದ್ರು. ಮಕ್ಕಳು ಬೇಡ ಬೇಡ ಅಂತ ಹಠ ಮಾಡ್ತಾಯಿದ್ರು. ಅವ್ರು ನೋಡಿದ್ರೆ ಪ್ಲೇಟ್ಗೆ ಹಾಕಿಸ್ಕೊಂಡು ಎಲ್ಲರಿಗೂ ಒಟ್ಟಿಗೆ ತಿನ್ನಿಸ್ತಾಯಿದ್ರು. ಅದನ್ನ ನೋಡಿ ತುಂಬಾ ಖುಷಿ ಆಯಿತು. ಮಕ್ಳ ಬಗ್ಗೆ ಅಂತೂ ತುಂಬಾ ಚೆನ್ನಾಗಿ ಕೇರ್ ಮಾಡ್ತಾರೆ ಇವರು. ಇವರಷ್ಟೇ ಅಂತಲ್ಲ, ಆ ಸ್ಕೂಲಲ್ಲಿರೋ ಎಲ್ಲ ಟೀಚರ್ಸನ್ನು ಕೂಡ ಮಕ್ಕಳ ಬಗ್ಗೆ ತುಂಬಾ ಕೇರ್ ಮಾಡ್ತಾರೆ. ಸ್ಕೂಲ್ ಬಗ್ಗೆ ಅಂತೂ ಹೇಳೋಂಗೆ ಇಲ್ಲ, ತುಂಬಾ ಒಳ್ಳೆ ಎಜುಕೇಷನ್ ಕೂಡ ಇದೆ. ಇನ್ನು ಫಂಕ್ಷನ್ ಕೂಡ ಇನ್ನೂ ಸ್ಟಾರ್ಟ್ ಆಗಿರಲಿಲ್ಲ, ಅಷ್ಟರಲ್ಲಿ ನಮ್ಮ ಮನೆಯವರು ಕೂಡ ಬಂದು ಜಾಯಿನ್ ಆದರು. ನನಗಂತೂ ಇದನ್ನೆಲ್ಲ ನೋಡ್ತಾ ಇದ್ದರೆ ನನ್ನ ಸ್ಕೂಲ್ ಡೇಸು ತುಂಬಾ ನೆನಪಾಗ್ತಾ ಇತ್ತು. ನಾನು ಕೂಡ ಆವಾಗ ಹಂಗೆ ಮಾಡ್ತಾಯಿದ್ದೆ. ಎಷ್ಟು ಬೇಗ ಹೋಗಿ ಡ್ಯಾನ್ಸ್ ಮಾಡ್ತೀನೋ, ಎಷ್ಟು ಬೇಗ ಸ್ಟೇಜ್ ಮೇಲೆ ಹೋಗ್ತೀನೋ ಅಂತೇಳಿ ನನಗೂ ಕೂಡ ಕ್ಯೂರಿಯಾಸಿಟಿ ಜಾಸ್ತಿನೇ ಆಗ್ತಿತ್ತು. ಹಾಗೆ ಇವಾಗ ನನ್ನ ಮಗಳೂ ಕೂಡ, ಅವಳು ಕೂಡ ಕ್ಯೂರಿಯಾಸಿಟಿ ಜಾಸ್ತಿನೇ ಇರುತ್ತೆ. ಇನ್ನು ಫಂಕ್ಷನ್ನು ಕೂಡ ಸ್ಟಾರ್ಟ್ ಆಯಿತು. ಇನ್ನು ಕ್ಯೂಟ್ ಕ್ಯೂಟಾಗಿ ಡ್ಯಾನ್ಸ್ ಮಾಡ್ಕೊಂಡು ಚಿಕ್ಕ ಮಕ್ಕಳದು ವೀಡಿಯೋ ಬಂತು. ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಯಿದ್ರು. ಇದನ್ನ ಯಾಕಪ್ಪ ನಾನು ವೀಡಿಯೋ ಮಾಡಿಕೊಂಡೆ ಅಂತ ಅಂದರೆ, ನನ್ನ ಮಗಳು ಪ್ರೀ ಕೆ ಜಿಲಿದ್ದಾಗ ಇದೇ ಥರ ಡ್ಯಾನ್ಸ್ ಮಾಡ್ತಾಯಿದ್ಲು. ತುಂಬಾ ಕ್ಯೂಟಾಗಿ ಡ್ಯಾನ್ಸ್ ಮಾಡ್ತಾಯಿದ್ಲು. ಹಾಗಾಗಿ ನಾನು ಇದು ವೀಡಿಯೋ ತೊಗೊಂಡೆ. ತುಂಬಾ ಚೆನ್ನಾಗಿ ಕಾಣಿಸ್ತಾಯಿದ್ರು ಮಕ್ಕಳು ಕೂಡ, ತುಂಬ ಚೆನ್ನಾಗಿ ಕೂಡ ಡ್ಯಾನ್ಸ್ ಮಾಡ್ತಾ ಮಾಡಿದ್ರು. ಇನ್ನು ನಾನಂತೂ ನನ್ನ ಮಗಳು ಡ್ಯಾನ್ಸ್ ಯಾವಾಗ ಬರುತ್ತೆ ಅಂತ ಕಾಯ್ತಾಯಿದ್ದೆ. ಅಷ್ಟರಲ್ಲಿ ನನ್ನ ಮಗಳು ಡ್ಯಾನ್ಸು ಕೂಡ ಬಂತು. ಇನ್ನು ಅವಳ ಡ್ಯಾನ್ಸು ಸಾಂಗ್ ಬಂದು ಹಿಂದಿ ಸಾಂಗ್ ಇತ್ತು. ಇನ್ನು ನಾನಂತೂ ಇನ್ನು ಪೇರೆಂಟ್ ನಾನೇ ಅಂತ ಅಲ್ಲ, ಪೇರೆಂಟ್ಸ್ ಎಲ್ಲರೂ ಅವ್ರವ್ರ ಮಕ್ಕಳನ್ನೇ ನೋಡ್ತಾ ಇರ್ತಾರೆ. ನನ್ನ ಮಗಳು ಹೆಂಗೆ ಡ್ಯಾನ್ಸ್ ಮಾಡ್ತಾವಳೋ ಏನು ಅಂತಂತ ಅವ್ರವ್ರ ಮಕ್ಕಳನ್ನೇ ನೋಡ್ತಾ ಇರ್ತಾರೆ. ನಾನು ಕೂಡ ಹಾಗೇ, ನೀವು ಕೂಡ ಹಾಗೇ ಇದ್ದರೆ ಕಮೆಂಟ್ ಮಾಡಿ. ನಾನಂತೂ ನನ್ನ ಮಗಳು ಡ್ಯಾನ್ಸ್ ಹೇಗೆ ಮಾಡ್ತಾಳೆ ಏನು ಅಂತಂತ ಹೇಳಿ ನಾನು ನೋಡ್ತಾ ಇರ್ತೀನಿ. ನನ್ನ ಮಗಳಂತೂ ಡ್ಯಾನ್ಸಲ್ಲಿ ಯಾವುದೇ ಥರ ಮಿಸ್ಟೇಕ್ ಮಾಡಲ್ಲ, ಯಾಕೆಂದರೆ ಅವಳಿಗೆ ಡ್ಯಾನ್ಸ್ ಅಂದರೆ ತುಂಬಾ ಇಷ್ಟ. ಆದ್ರೂ ನನಗೆ ಒಂದು ಸೈಡಲ್ಲಿ ತುಂಬಾ ಭಯ ಆಗ್ತಾ ಇರುತ್ತೆ, ಎಲ್ಲಿ ಮಿಸ್ಟೇಕ್ ಮಾಡಿಬಿಡ್ತಾಳೋ ಅಂತ ಹೇಳಿ. ಇಲ್ಲಿ ಏನೂ ಮಿಸ್ಟೇಕ್ ಮಾಡಲಿಲ್ಲ, ತುಂಬಾ ಎಂಜಾಯ್ ಮಾಡಿಕೊಂಡು ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ಲು. ಇನ್ನು ಪಲ್ಟಿನೂ ಕೂಡ ತುಂಬಾ ಚೆನ್ನಾಗಿ ಹೊಡೆದ್ಲು. ಇದು ಫುಲ್ ವೀಡಿಯೋ ನಾನು ಇನ್ನೊಂದು ವೀಡಿಯೋ ಹಾಕಿದ್ದೀನಿ, ಪ್ಲೀಸ್ ಇಂಟ್ರೆಸ್ಟ್ ಇದ್ದರೆ ಹೋಗಿ ಒಂದ್ಸಲ ಹೋಗಿ ಚೆಕ್ ಮಾಡಿ. ಮತ್ತು ಇನ್ನು ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಇನ್ನು ಮನೆಗೆ ಬಂದ್ವಿ.
ಇನ್ನು ಮನೆಗೆ ಬರೋ ಅಷ್ಟರಲ್ಲಿ ತುಂಬಾ ಲೇಟಾಗೋಗಿತ್ತು. ಇನ್ನು ನಾವು ಮನೆಗೆ ಬಂದಿದ್ದ ತಕ್ಷಣ ಅಪ್ಪ ನೋಡಿ ಅವ್ರ ಮಗಳ ಸೇವೆ ಮಾಡ್ತಾಯಿದ್ದಾರೆ. ಸಾಕ್ಸ್ ಎಲ್ಲ ಬಿಚ್ಚಿ ಸ್ವಲ್ಪ ದೃಷ್ಟಿ ಎಲ್ಲ ತೆಗೆಯೋಣ ಅಂದ್ಬಿಟ್ಟು ದೃಷ್ಟಿ ತೆಗೀತಾಯಿದ್ರು. ಇನ್ನು ಅಜ್ಜಿನೂ ಕೂಡ ಅವಳಿಗೆ ದೃಷ್ಟಿ ಎಲ್ಲ ತೆಗೆದ್ರು. ಇನ್ನು ನನ್ನ ಮಗಳಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ಲು. ಇನ್ನು ಅವಳು ಹೇಗೆ ಕಾಣಿಸ್ತಾ ಇದ್ಲು ಅಂತ ಹೇಳಿ ನೀವು ಕೂಡ ಕಮೆಂಟ್ ಮಾಡಿ. ಇನ್ನು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಲೈಕ್ ಬಟನ್ನ ಒತ್ತಿ. ಮತ್ತು ಇದು ಡ್ಯಾನ್ಸ್ ವಿಡಿಯೋ ಫುಲ್ ವಿಡಿಯೋ ನಾನು ಒಂದು ವಿಡಿಯೋ ಹಾಕಿದ್ದೀನಿ, ಪ್ಲೀಸ್ ಇಂಟ್ರೆಸ್ಟ್ ಇದೆ ಒಂದ್ಸಲಿ ಹೋಗಿ ಚೆಕ್ ಮಾಡಿ, ಸಪೋರ್ಟ್ ಮಾಡಿ. Thank you. Next video.